Sanjay sir, basically Pavithra Gowda ಅವರು ಮೂಲತಃ ಎಲ್ಲಿ ಅವರು, ಹೇಗೆ ಪರಿಚಯ ಆಯ್ತು ನಿಮಗೂ ಅವ್ರಿಗೂ, ಏನ್ ಗೋಲ್ಸ್ ಇಟ್ಕೊಂಡಿದ್ರು ಸರ್ ಜೀವನದಲ್ಲಿ?
ಅಷ್ಟೇ. You talking about Pavithra Gowda ಅಲ್ವಾ?
ಹಾ.
ಹಾ ಮೇಡಮ್, ನೋಡಿ, ನಾನು ಪವಿತ್ರ ನಿಮ್ಗೆ ಸ್ಟಾರ್ಟಿಂಗ್ ಇಂದ ಹೇಳ್ತೀನಿ, if don't mind.
hmm Hmm.
So ನಾನು ಪವಿತ್ರ ಅಂದ್ರೆ ಸಿಕ್ಕಿರೋದು ರಘುವನಹಳ್ಳಿ ಅಂತ ಒಂದು ಪ್ಲೇಸ್ ಇದೆ.
Okay.
The road which goes to Kanakapura.
ಹಾ.
ಅಲ್ಲಿ ಸಿಕ್ಕಿರೋದು. ಅಂಡ್ ಅಂದ್ರೆ ನಾನು IT ಕೆಲಸ ಮಾಡ್ತಾ ಇದ್ದೆ. ನಾನು ಅಲ್ಲೇ ಅದೇ ಸೊಸೈಟಿದಲ್ಲಿ ಅಪಾರ್ಟ್ಮೆಂಟ್ ಫ್ಲಾಟ್ ಅಲ್ಲಿ ಇದ್ದೆ.
ಹ್ಮ್.
ಅಲ್ಲಿ ನಾನು ಪವಿತ್ರ ಅಂದ್ರೆ we saw each other and ಆ ತರ ಆಯ್ತು.
ಹ್ಮ್
ಅಂದ್ರೆ ಅವ್ರಿಗೆ ಇಷ್ಟ ಆಯ್ತು, ನನ್ಗೆ ಇಷ್ಟ ಆಯ್ತು.
ಹ್ಮ್.
So that's how we exchange our numbers and ಮಾತುಕತೆ ಆಯ್ತು. ಅಂದ್ರೆ ನಾವು ಬೇರೆ ಹುಡುಗರು ಹುಡುಗಿ ತರ ಇಲ್ಲಿ ಅಲ್ಲಿ ಸುತ್ತಾಡೋದಿಲ್ಲ.
ಹ್ಮ್ ಹ್ಮ್
ಇಷ್ಟ ಆಯ್ತು. ಅವರು ಅಪ್ಪ ಅಮ್ಮನ್ಗೆ ಹೇಳಿದ್ರು, ನಾನು ನಮ್ಮ ಅಪ್ಪ ಅಮ್ಮನ್ಗೆ ಹೇಳ್ದೆ.
ಹ್ಮ್
ನಾನು ಅವ್ರ ಮನೆಗೆ ಹೋಗಿದ್ವಿ, ನಮ್ಮ ಕಡೆಯವರು ಅವ್ರ ಮನೆಗೆ ಹೋದ್ರು, ಅವ್ರ ಕಡೆಯವರು ನಮ್ಮ ಮನೆಗೆ ಬಂದ್ರು, ನಮ್ಮ ಊರಿಗೆ ಬಂದ್ರು ಇನ್ಫ್ಯಾಕ್ಟ್.
ಹ್ಮ್.
ಅಲ್ಲಿ ಮಾತುಕತೆ ಆಯ್ತು, ಆಮೇಲೆ ಮದುವೆ ಆಯ್ತು. It was a very good relationship madam, ಅದರಲ್ಲಿ ತಪ್ಪೇನಿಲ್ಲ.
hmm ಹ್ಮ್, ಕರೆಕ್ಟ್. ಸಂಜಯ್ ಸರ್, ಅಲ್ಲಿಗೆ ನಿಮ್ದು ಲವ್ ಮ್ಯಾರೇಜ್ ಅಂತ ಅರ್ಥ ಆಯ್ತು.
Love cum arrange.
Love come arranged. ಆದ್ರೆ ಸ್ವಲ್ಪ ದಿನಗಳ ಮಟ್ಟಿಗೆ ಇತ್ತು, ಬಟ್ ಆ ನಂತರ ಸಮಯ ಕೊಡಕ್ಕಾಗಲ್ಲ ಅನ್ನೋ ಒಂದು ಚಿಕ್ಕ ರೀಸನ್ಗೆ ಇಬ್ರು ದೂರ ಆಗ್ಬೇಕಾಗಿ ಬಂತು. ಬಟ್ ಸಂಜಯ್ ಸರ್, ನನ್ನ ಪ್ರಶ್ನೆ ಏನಂದ್ರೆ, ಪವಿತ್ರ ಗೌಡ ಅವರ ಸ್ವಭಾವ ಹೇಗೆ? ತುಂಬಾ ಲಕ್ಸರಿ ಲೈಫ್ನ ಲೀಡ್ ಮಾಡಬೇಕು ಅಂತ ಬಯಸಿದ್ರ? ಜೀವನದಲ್ಲಿ ಏನ್ ಆಸೆ ಕಂಡಿದ್ರು ಸರ್? ಅತ್ಯಂತ ದೊಡ್ಡ ಕಲಾವಿದೆ ಆಗಬೇಕು ಅಂತನೋ, ತುಂಬಾ ಫೇಮಸ್ ಆಗ್ಬೇಕು, ಎಲ್ಲರೂ ನನ್ನ ಗುರುತು ಮಾಡಬೇಕು, ಅಂದ್ರೆ ನನ್ನ ಜೊತೆ ಸೆಲ್ಫಿಗೆ ಬರ್ಬೇಕು ಅಥವಾ ನನ್ನ ಹತ್ರ ಆಟೋಗ್ರಾಫ್ ತಗೊಳ್ಬೇಕು ಅಂತ ಮೆಂಟಾಲಿಟಿ ಏನಾದ್ರೂ ಇತ್ತಾ? ಸಿಕ್ಕಾಪಟ್ಟೆ ಫೇಮಸ್ ಆಗ್ಬಿಡ್ಬೇಕಪ್ಪ ನಾನು ಅಂತ?
ಆ ತರ ಹುಚ್ಚುತನ ಇರ್ಲಿಲ್ಲ.
ಹ್ಮ್.
ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ಆ ತರ ಹುಚ್ಚುತನ ಇರ್ಲಿಲ್ಲ.
ಹ್ಮ್.
ಬಟ್ ಒಂದು ಒಳ್ಳೆ ಸ್ಥಾನ ಪಡಬೇಕು, ಒಂದು ಒಳ್ಳೆ ಹೆಸರಾಗ್ಬೇಕು.
ಹ್ಮ್. ಹ್ಮ್.
ಅಂದ್ರೆ she is not like a normal girl and normal lady.
ಹ್ಮ್.
ಅಂದ್ರೆ ನಿಮ್ಗೆ ನಾನು ಚಿಕ್ಕ ಎಕ್ಸಾಂಪಲ್ ಕೊಡ್ತೀನಿ.
ಹ್ಮ್.
ಥಾಮಸ್ ಆಲ್ವಾ ಎಡಿಸನ್ ಯಾವಾಗ್ಲೂ ಅವರು ಯೋಚನೆ ಮಾಡಿಲ್ಲ that I become so world class scientist ಅಂತ. ಅವ್ರು ಪ್ರಯತ್ನ ಪಟ್ಟರು, ಅವ್ರೊಂದು ಫೇಮಸ್ ಆದ್ರು.
ಹ್ಮ್. ಓಕೆ.
ಅದೇ ತರ ಪವಿತ್ರದ ಒಂದೇ ಡಿಶ್ ಇತ್ತು. ಅವ್ರು ನನ್ಗೂ ಹೇಳಿದ್ರು, ಯಾಕಂದ್ರೆ ಮದುವೆ ಮುಂಚೆನೂ ಹೇಳಿದ್ರು, ಮದುವೆ ಆದ್ಮೇಲೆನೂ ಹೇಳಿದ್ದಾರೆ, ನನ್ನ ಲೈಫ್ ಅಲ್ಲಿ ಒಂದು ಫ್ಯಾಷನ್ ಇನ್ಸ್ಟಿಟ್ಯೂಟ್ ಓಪನ್ ಮಾಡ್ಬೇಕು, ನಾನೊಂದು ಒಳ್ಳೆ ಸಕ್ಸಸ್ಫುಲ್ ಬಿಸ್ನೆಸ್ ರೆಡಿ ಆಗ್ಬೇಕು,
ಹ್ಮ್ ಹ್ಮ್. ಹ್ಮ್.
ಅಂತ ಅವ್ರು ಅವಾಗ್ಲೇ ಹೇಳಿದ್ರು. And she did it, and in fact she proved it. And ನೋಡಿ, ಪವಿತ್ರದ ಅಂದ್ರೆ ಒಂದು ಹುಚ್ಚು ತರ ಒಬ್ಬರ ಹತ್ರ ಹೋಗ್ಬಿಟ್ಟು ಆಟೋಗ್ರಾಫ್ ಕೊಡ್ಬೇಕು, ಒಬ್ಬರ ಹತ್ರ ಸೆಲ್ಫಿ ತಗೋಬೇಕು, ಆ ತರ ಚೀಪ್ ಮೆಂಟಾಲಿಟಿ ಪವಿತ್ರದ ಯಾವಾಗ್ಲೂ.
ಹ್ಮ್ ಹ್ಮ್ ಹ್ಮ್
ಅವ್ರದ್ದೇನಂದ್ರೆ ನಾನು ಸಕ್ಸಸ್ ಆಗಿರ್ಬೇಕು, ನನ್ನ ಫ್ಯೂಚರ್ ಚೆನ್ನಾಗಿರ್ಬೇಕು ಅಂತ ಅವ್ರದ್ದು ಅಷ್ಟೇ.
ಹ್ಮ್ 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 ಸಂಜಯ್ ಸರ್, ಈಗ ನಿಮ್ ಜೊತೆಗಿದ್ದಾಗಲೇ ಅವರು ಫ್ಯಾಷನ್ ಡಿಸೈನರ್ ಆಗಿದ್ರಾ ಅಥವಾ ನಿಮ್ಮಿಂದ ದೂರ ಆದ ಬಳಿಕ ಅಥವಾ ಕೋರ್ಸ್ ಮುಗಿಸಿ ಏನಾದರೂ ಫ್ಯಾಷನ್ ಡಿಸೈನರ್ ಫೀಲ್ಡಿಗೆ ಎಂಟ್ರಿ ಕೊಟ್ಟಿದ್ದ? ಬೇಸಿಕಲಿ ಅವ್ರೀಗ ಫ್ಯಾಷನ್ ಡಿಸೈನರ್ ಅಂತೆಲ್ಲ ಕೇಳ್ಪಟ್ವಿ ನಾವು.
ಮೇಡಮ್ ನೋಡಿ, ಒಂದು ಎಕ್ಸಾಂಪಲ್ ಕೊಡ್ತೀನಿ ಚಿಕ್ಕದಾಗೆ.
Sure sure.
ಒಂದ್ ಅಡಿಗೆ ಮಾಡೋ ಒಂದ್ ಮನುಷ್ಯ ಕಂಪಲ್ಸರಿ ಇಲ್ಲ ಅಲ್ವಾ that he has to do his hotel management ಅಂತ.
ಎಕ್ಸಾಕ್ಟ್ಲಿ, ಹೌದು.
ಪವಿತ್ರಕ್ಕೆ ಎಸ್, ಅದೇ ತರ ಪವಿತ್ರಕ್ಕೆ ಒಂದು ಒಳ್ಳೆ ಟೇಸ್ಟ್ ಇತ್ತು ಮೇಡಮ್ ಅಬೌಟ್ ಫ್ಯಾಷನ್.
ಹ್ಮ್ ಹ್ಮ್
ಅವ್ರಿಗೆ ಟೇಸ್ಟ್, ನಾನು ಮುಂಚೆನು ಸುಮಾರು ಚಾನಲ್ಸ್ ಕೇಳಿದ್ದೀನಿ, ನನ್ ಬಟ್ಟೆಗಳು she used to purchase and unique man, it was totally different from others.
hmm hmm
ಆ ಸ್ಟೈಲು, ಆ ಕಲರ್ ಕಾಂಬಿನೇಷನ್, ಆ taste, she had that combination.
ಹ್ಮ್ ಹ್ಮ್
So it is a inbuilt gift from a god.
ಹ್ಮ್
ಅದಕ್ಕೋಸ್ಕರ ಒಂದು ಕೋರ್ಸ್ ಮಾಡ್ಲೇಬೇಕು ಅಂತ ಏನೂ ಇಲ್ಲ ಅಲ್ವಾ.
ಹ್ಮ್
ಬಟ್ ನನ್ ಜೊತೆ ಇರುವ ಟೈಮಲ್ಲಿ ಅವ್ರು ಇಲ್ಲ, ಯಾವ ಕೋರ್ಸು ಮಾಡಿಲ್ಲ, ಏನೂ ಇಲ್ಲ.
ಹ್ಮ್
ಅವ್ರದ್ದು ಇನ್ಬಿಲ್ಟ್ ಟ್ಯಾಲೆಂಟ್ ಅದು, ದೇವ್ರಿಗೆ ಕೊಟ್ಟಿರೋ ಗಿಫ್ಟ್ ಅದು.
ಹ್ಮ್ ಸಂಜಯ್ ಸರ್, ಪವಿತ್ರ ಗೌಡ ಅವ್ರು ಹೇಗೆ ಸರ್? ಅವರ ಸಿರಿವಂತರ ಅಂದ್ರೆ ಮೊದ್ಲಿಂದ ಕೂಡ ಐಷಾರಾಮಿ ಜೀವನ ಲೀಡ್ ಮಾಡಿದ್ದ ಅಥವಾ ಈಗ ಕಷ್ಟಪಟ್ಟು ಈ ರೀತಿ ಅಂದ್ರೆ ಅವರ ಆಸ್ತಿ ವಿಚಾರಕ್ಕೆ ಸಂಬಂಧಪಟ್ಟಂತೆಯೂ ಕೂಡ ಜನಸಾಮಾನ್ಯರ ಒಂದಷ್ಟು ಚರ್ಚೆಗಳಾಯ್ತು. ಡುಪ್ಲೆಕ್ಸ್ ಹೌಸ್, ಐಷಾರಾಮಿ ಕಾರುಗಳನ್ನ ಹೊಂದಿದ್ದಾರೆ. ಈಗ ಅವ್ರು ಕಷ್ಟಪಟ್ಟು ದುಡ್ದಿದ್ದು ಹೌದು ಅಂತ ಆದ್ರೂ ಕೂಡ ಮೊದ್ಲು ಹೇಗಿದ್ರು ಅಂತ ಅವ್ರು ಸಿರಿವಂತರ ಬೇಸಿಕಲಿ ಅವ್ರ ತಂದೆ ತಾಯಿ ಬ್ಯಾಕ್ ಗ್ರೌಂಡ್ ಅದನ್ನ ನೋಡಿದಾಗ?
ಮೇಡಮ್, ನಮ್ಮ ಮಾವ ನಿಜವಾಗ್ಲೂ ದೇವ್ರು. ನಿಮ್ಗೆ ಅದು ನಾನು ಎಲ್ಲರಿಗೂ ಹೇಳಿಲ್ಲ, ಇದು ಫಸ್ಟ್ ಟೈಮ್ ನಾನು ಈ ಚಾನಲ್ ಹೇಳ್ತಾ ಇದ್ದೀನಿ.
ಹ್ಮ್
ಅವರು ಬಾಯಿ ಲೌಡ್, ಒಂದ್ ಅವ್ರ ವಾಯ್ಸ್ ಲೌಡ್ ಇರ್ಬೋದು, ಬಟ್ ಅವ್ರ ಮನ್ಸು ತುಂಬಾ ಬೆಣ್ಣೆ.
ಹ್ಮ್
ಅವ್ರಿಗೆ ಒಂದೇ ಗೊತ್ತು, ಕಷ್ಟ ಪಡೋದು ಗೊತ್ತು, ಮಕ್ಕಳಿಗೆ ಹೆಂಗ್ ನೋಡ್ಕೋಬೇಕು ಅದು ಗೊತ್ತು.
ಹ್ಮ್
ಬಟ್ ನೀವು ಪ್ರಾಪರ್ಟಿ ಬಗ್ಗೆ ಹೇಳ್ತಾ ಇದ್ದೀರಾ, Pavithra Gowda is not a middle class family girl, above middle class family.
ಹಾ ಹ್ಮ್
ಅವ್ರಿಗೆ ಇದು ಆಯುಷ ಆರಾಮ ಅದು ಅವ್ರ ಅಪ್ಪ ಅಮ್ಮ ಮುಂಚೆನಿಂದನೇ ಕೊಟ್ಟಿದ್ದಾರೆ.
ಹ್ಮ್
ಇದು ಅವ್ರಿಗೆ ಏನೋ ಹೊಸದಲ್ಲ.
ಹ್ಮ್
ಬಟ್ ಅವ್ರಿಗೆ ಏನಂದ್ರೆ ಒಂದ್ ಮನ್ಸಲ್ಲಿ ಒಂದ್ ಹೆಸರು ಮಾಡ್ಬೇಕು, ಒಂದ್ ಒಳ್ಳೆ ಎಕ್ಸಾಂಪಲ್ ಆಗ್ಬೇಕು, ಒಂದ್ ಒಳ್ಳೆ ಸೊಸೈಟಿದಲ್ಲಿ ಒಂದು ಸೆಟಪ್ ಮಾಡ್ಬೇಕು, and people should know who is Pavithra Gowda.
hmm Hmm
But ಇದರಲ್ಲಿ ಸುಮಾರು ನಾನು ನೋಡಿ, ನಾನು ತುಂಬಾ ದಿವಸದಿಂದ ಆಲ್ಮೋಸ್ಟ್ ಲೈಕ್ 2-4 ಡೇಸ್ ನಿಂದ ನಾನು ಆಲ್ the channels follow ಮಾಡ್ತಾ ಇದ್ದೀನಿ, ಕಮೆಂಟ್ಸ್ ಮಾಡ್ತಾ ಇದ್ದೀನಿ.
ಹ್ಮ್
ಒಂದು ಸ್ವಲ್ಪ ಜನ ಇದ್ದಾರೆ, ಬೇರೆ ಗಂಡನೇ ಬೇಕಾಗಿತ್ತ ನಿಮ್ಗೆ ಹೆಸರು ಮಾಡ್ಕೊಳಕ್ಕೆ ಅಂತ ಕಮೆಂಟ್ ಮಾಡಿದ್ದಾರೆ. ನೋಡಿ ಮೇಡಮ್, ಅದು ಲವ್, ಅದು ಪವಿತ್ರ ಗೌಡದ ಲವ್.
ಹ್ಮ್
ನನ್ನ ಲವ್ ಬಗ್ಗೆ ನಾನು ಹೇಳ್ತಾ ಇಲ್ಲ, ಅದು ಪವಿತ್ರ ಗೌಡದ್ದು ಲವ್ ಇರ್ಬೋದು.
ಹ್ಮ್
ಅದನ್ನ ಜನ ತುಂಬಾ ಡಿಫ್ರೆಂಟ್ ಆಗಿ ಕಮೆಂಟ್ ಮಾಡ್ತಾ ಇದ್ದಾರೆ.
ಹ್ಮ್
ನೋಡಿ, ಅವ್ರ ವಿಚಾರ ಅವ್ರದ್ದು, ಜನ ವಿಚಾರ ಅವ್ರದ್ದು ಇರ್ಲಿ. ಯಾಕೆ ಮೇಡಮ್ ಇಲ್ಲಿ ಇವಾಗ ದರ್ಶನ್ ಅವರು ಪವಿತ್ರ ಅವರು ಒಂದ್ ಲವ್ ಅಲ್ಲಿ ಬಂದ್ರು, ಇಲ್ಲಾಂದ್ರೆ ಒಂದು ರಿಲೇಶನ್ಶಿಪ್ ಅಲ್ಲಿ ಬಂದ್ರು, ಅವ್ರಿಗೇನೋ ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಇರ್ಬೋದು, ಅವ್ರದ್ದು ಅವ್ರದ್ದು ಮೆಂಟಾಲಿಟಿ ಮ್ಯಾಚ್ ಆಗ್ಬೋದು
ಹ್ಮ್ ಎಕ್ಸಾಕ್ಟ್ಲಿ. ಹ್ಮ್
ಅಷ್ಟೇ ಅಲ್ವಾ?
ಹ್ಮ್
ಅದಕ್ಕೋಸ್ಕರ ಅಂತ ದರ್ಶನ್ ಯೂಸ್ ಮಾಡ್ಕೊಂಡು ಪವಿತ್ರ ಗೌಡ ಮೇಲೆ ಬಂದಿದೆ ಅಂದ್ರೆ ತುಂಬಾ ತಪ್ಪು ಮೇಡಮ್.
ಹ್ಮ್
ಯಾಕಂದ್ರೆ ನನಗೆ ಗೊತ್ತು, ನನ್ ಪವಿತ್ರ, ನಾನು ಐಟಿದಲ್ಲಿ ಇರೋ ಟೈಮಲ್ಲಿ ನೋಡಿ, ನಾನು ಫ್ಲಾಟ್ ಅಂದ್ರೆ ನಾವು ರೆಂಟೆಡ್ ಹೌಸ್ ಅಲ್ಲಿ ಇದ್ವಿ ಸ್ಟಾರ್ಟಿಂಗ್ ಅಲ್ಲಿ.
ಹ್ಮ್ ಹ್ಮ್
ಬಟ್ ನನ್ ಪವಿತ್ರ ಅವ್ರು ಕಷ್ಟಪಟ್ಟು ಅವ್ರ ಸಂಪಾದನೆಯಿಂದ ಕಾರ್ ತಗೊಂಡು ಮನೆ ತಗೊಂಡು ಎಲ್ಲ ಮಾಡಿದ್ದು ಅವಳೇನೆ, ಕಷ್ಟಪಟ್ಟು ದುಡ್ದಿರೋದು ಅವ್ರು.
ಹ್ಮ್
ನಾನು ಅಷ್ಟೊಂದು ಮಾಡಿಲ್ಲ ಮೇಡಮ್, ನಿಜವಾಗ್ಲೂ ಹೇಳ್ತೀನಿ, ನಾನು ನಿಜವಾಗ್ಲೂ ಒಪ್ಕೊತೀನಿ, ನಾನು ಅಷ್ಟೊಂದು ಮಾಡಿಲ್ಲ. ಬಟ್ ಫ್ಯಾಮಿಲಿ ಚೆನ್ನಾಗಿ ನೋಡ್ಕೊಂತ ಇದ್ದೆ, ಮಗಳ ಎಜುಕೇಶನ್, ಪವಿತ್ರಕ್ಕೆ ಏನ್ ಬೇಕು ಏನ್ ಬೇಡ ಅಂದ್ರೆ ನಾರ್ಮಲ್ ಅಬೌವ್ ಅದು we were also like above the middle class family, but ಚೆನ್ನಾಗಿ ನೋಡ್ಕೊಂತ ಇದ್ದೆ. ಬಟ್ ಆ ಲೆವೆಲ್ಗೆ ತಗೊಂಡ್ ಹೋಗಿರೋದು ಪವಿತ್ರ ಗೌಡ.
ಹ್ಮ್ ಹ್ಮ್ ಸಂಜಯ್ ಸರ್, ನೀವು ಕಮೆಂಟ್ ಬಗ್ಗೆ ಮಾತಾಡ್ತಾ ಇದ್ರಿ. ನಟ ದರ್ಶನ್ ಸಾರ್ವಜನಿಕ ಜೀವನದಲ್ಲಿ ಇದ್ದವರು ಸರ್, ಸಾಕಷ್ಟು ಜನ ಅಭಿಮಾನಿಗಳನ್ನ ಹೊಂದಿದ್ದಾರೆ, ಅವ್ರನ್ನ ತುಂಬಾ ಜನ ಫಾಲೋ ಮಾಡ್ತಾರೆ, ಇಷ್ಟಪಡ್ತಾರೆ ಕೂಡ.
ಹೌದು
ಅವ್ರಿಗೆ ಸುಂದರವಾದ ಸಂಸಾರ ಇದೆ, ಪವಿತ್ರ ಗೌಡ ಅವ್ರಿಗೆ ಸುಂದರವಾದ ಸಂಸಾರ ಇದೆ.
ಹೌದು
ನೀವೇ ಹೇಳ್ದಂಗೆ ಮಗಳು ಪ್ರೀತಿಯಿಂದ ನೋಡ್ಕೊಳ್ತಿದ್ದಾರೆ, ಬೆಳೆಸ್ತಿದ್ದಾರೆ ಕೂಡ. ತಪ್ಪಂತೀರಾ? ಜನ ಒಂದು ಅಭಿಪ್ರಾಯ ವ್ಯಕ್ತಪಡಿಸೋದು ತಪ್ಪು ಅಂತೀರಾ?
ಹೌದು
ಯಾಕಂದ್ರೆ ಸುಂದರವಾದ ಸಂಸಾರ ಹಾಳಾಗ್ತಾ ಇದೆಯಲ್ಲ, ಯಾರ್ದೋ ಎಂಟ್ರಿಯಿಂದ ಸುಂದರವಾದ ಸಂಸಾರ ಬೀದಿಗೆ ಬಂದ್ಬಿಡ್ತಲ್ಲ, ಇಂಥ ಕಮೆಂಟ್ಗಳು ತಪ್ಪು ಅಂತೀರಾ? ಹಾಗಾದ್ರೆ ಇದು ತಪ್ಪು ಅಂತ ಆದ್ರೆ ಪವಿತ್ರ ಗೌಡ ಅವ್ರಿಗೆ ಬಂದಿರುವಂತಹ ಮೆಸೇಜ್ ಅನ್ನ ಇಗ್ನೋರ್ ಮಾಡಬಹುದಿತ್ತಲ್ಲ ಅಂತ ಬಹುತೇಕರು ಪ್ರಶ್ನೆ ಮಾಡ್ತಿದ್ದಾರೆ. ಕೊಲೆ ಮಾಡೋ ಮಟ್ಟಕ್ಕೆ ಯಾಕೆ ಹೋದ್ರಪ್ಪ, ಅದನ್ನ ಅಷ್ಟು ದೊಡ್ಡ ಮಾಡುವಂತ ವಿಷಯ ಏನಿತ್ತು ಅದ್ರಲ್ಲಿ ಅನ್ನೋದು ಬಹುತೇಕರ ಪ್ರಶ್ನೆ. ಇದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಏನು?
ಮೇಡಮ್, ನಾನು ಫಸ್ಟ್ ಕಮೆಂಟ್ ಬಗ್ಗೆ ಮಾತಾಡ್ತೀನಿ, ಆಮೇಲೆ ಅಭಿಪ್ರಾಯ ಬಗ್ಗೆ.
Sure sure sir.